ನಮ್ಮ ಲಗೇಜ್ ನಮ್ಮ ಲಗೇಜ್ ಎಲ್ಲ ಇಲ್ಲೇ ಇಟ್ಟು ಹೋಗ್ತಾ ಇದೀವಿ, ಅಲ್ಲಿ ಮೇಕ್ ಹೋಗೋಣ ಅಂತೇಳಿ. ಇಲ್ಲೊಬ್ರು ಗಾಡಿ ಇದಾರೆ, ಅವ್ರನ್ನ ಕೇಳಿದ್ಕೆ ನಮಗೆ ಸರಿಯಾಗಿ ರೆಸ್ಪಾನ್ಸ್ ಮಾಡ್ಲಿಲ್ಲ. ನಿಮ್ ಸೇಫ್ಟಿ ಮೇಲೆ ನೀವು ಇಟ್ಟು ಹೋಗ್ರಿ ಅಂತ ಹೇಳಿದ್ರು. ಆದ್ರೂ ನಮ್ ಸೇಫ್ಟಿ ಮೇಲೆ ನಾವೇ ಇಟ್ಟು ಹೋಗ್ತಾ ಇದೀವಿ. ಇವ್ರು ನೋಡಿ, ಇವ್ರು ನೋಡಿ, ಹಿಂಗೆ ನಮ್ ಬಾಯ್ಸ್ ಎಲ್ಲಾರು ಹೋದ್ರೆ ಈ ತರ ಕಿತಾಪತಿಗಳು. ಹಾಕ ಹಾಕ ಹೊರಡ್ಬೇಕು ಅಂದ್ಮೇಲೆ ಹೋಗ್ತಾ ಇರ್ಬೇಕು, ಎಕ್ಸ್ಪ್ಲೋರ್ ಮಾಡ್ತಾ ಇರ್ಬೇಕು.
ಅಷ್ಟೇ ನಾವು ಅಷ್ಟೇ.
ಒಂದೇ ಸಲ ಬರೋದು, ಮತ್ತೆ ಬರಕ್ ಆಗಲ್ಲ ಇಲ್ಲಿಗೆ.
ಹೌದು, ಆಗಲ್ಲ. ಹೌದು, ಅವ್ರಿಗೆ ಆಗಲ್ಲಂತೆ, ಅಲ್ಲಾಡ್ಬಿಟ್ಟಿದೆ ಅವರಿಗೆ.
ಮತ್ತೆ ಇಲ್ಲಿಗೆ ಬರ್ತೀವಿ ಅಂತಂದ್ರೆ ಮತ್ತೆ ಟೈಮು, ದುಡ್ಡು ಎಲ್ಲ ಈ ತರ ಗ್ಯಾಂಗು ಎಲ್ಲ ಮತ್ತೆ ಮಾಡ್ಕೊಂಡು ಮತ್ತೆ ಬರ್ಬೇಕು, ಆಗಲ್ಲ.
ಹೌದು,
ಈಗ ಬಂದಿದೀವಿ, ಅರ್ಧ ಗಂಟೆ ಅಲ್ಲ ಒಂದ್ ಗಂಟೆ ಲೇಟ್ ಆಗ್ಲಿ,
ಎಕ್ಸ್ಪ್ಲೋರ್ ಮಾಡಿ ಹೋಗೋಣ.
ನೋಡ್ಕೊಂಡು ಹೋಗೋಣ ಬನ್ನಿ. ಅಲ್ಲಿ ಮೇಲತ್ತಕ್ಕೆ ಬಾಯ್ಸ್, ಇಲ್ಲಿ ಮರದ ತುಂಡು ಇಲ್ಲ ಆ ಮರದ ತುಂಡು ಏ ಎಲ್ಲ ಹುಡುಕ್ತಾ ಇದಾರೆ. ಏನೇನವ ಸಿಕ್ಕಿರೆ ಸೀದಾ ಅಲ್ಲಿಗೆ ಹಾಕೊಂಡು ಮೇಲೆ ಹತ್ಬಿಡ್ಬೇಕು ಅಂತ ಹೇಳ್ಬಿಟ್ಟು. ಹಾ ಎತ್ತಿ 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 ಮಾಮ್, ಏಯ್ ಹತ್ತಗಮ್ಮ ಹತ್ತಗಮ್ಮ. ಅಲ್ಲಿ ಏನು ಹಾಕ್ಬಾರ್ದಂತೆ, ಹಂಗೆ ಹತ್ಬೇಕಂತೆ. ಗೈಸ್ ಇದೆಲ್ಲ ಈಗ ಫ್ಲಾಪ್ ಆಯ್ತು. ಅವ್ರು ನೋಡಿದ್ರೆ ಇಲ್ಲಿ ಏನು ತಗೊಂಡ್ ಹೋಗ್ಬಿಡಿ, ಹಂಗೆ ಹತ್ತಂಗಿದ್ರೆ ಹಂಗೆ ಹತ್ತಿ, ಅಲ್ಲಿ ಸುಮ್ನೆ ನಾವು ನೀವೆಲ್ಲ ಗಲೀಜ್ ಮಾಡಿ ಹೋಗ್ತೀರಾ, ನಾವೇ ಎಲ್ಲ ಕ್ಲೀನ್ ಮಾಡ್ತೀವಿ ಅಂತ ಅವರು. ನೋಡೋಣ, ಹಂಗೆ ಹತ್ತಕ್ ಟ್ರೈ ಮಾಡೋಣ ಬನ್ನಿ.
ನೋಡಪ್ಪ, ಈ ಹುಡುಗರು ಅರತಾತನ ತುಂಬಾ ಹಾರ್ಡ್ ಇದೆ. ಅಲ್ಲೂ ಇದೇ ತರ waterfall ಇತ್ತು. ಸ್ನಾನ ಮಾಡ್ಲಿಕ್ಕೆಲ್ಲ ತುಂಬಾ ಚೆನ್ನಾಗಿದೆ. ಏ ಹುಷಾರು, ನೋಡು ನೋಡು ನೋಡು, ಸರ್ಕಸ್ಗಳು ನೋಡಿ ನನ್ನ ಮಕ್ಕಳವ.
ಗುರು ಮೇಲ್ ಹತ್ತವ್ರೆ, ನಾನ್ ಹತ್ತಿದ್ದೀನಿ. ಇಲ್ಲಿಂದ ನೋಡಿ ಮಸ್ತ್ ಆಗಿದೆ ಮಾತ್ರ. ಮೇಲಿರೋದು ವ್ಯೂ ಇದು ಅವನ ಅಜಯ್ ಸೈಕಾಗಿದೆ ಮಾತ್ರ. ಅಂತ ಇಲ್ತ ಈ ದಡಿದಾರ ಮಗನ ಹತ್ತಿದ್ ಬೇಡ ಇವನ್ನ. ಇವನಿರೋ ವೇಟಿಗೆ ನನ್ ಕಾಲು ಕೈ ಕೊಟ್ಟ ನಮ್ಮ ನನ್ನನ್ನೇ ಎಳ್ಕೊಂಡು ಹೋಗ್ತಿದ್ದೇನೆ. ಇವ್ರು ನೋಡಿದ್ರೆ ಇವಾಗ ಹಿಂದೆ ಮುಂದೆ ನೋಡ್ತಾರೆ. ಬಾಯ್ ಫುಲ್ಲು ನೀರ್ ಬಂದೇನೆ ಇದು ಬಂಡೆ ಎಲ್ಲ ಈ ತರ ಕೊರ್ದಿದೆ ಈ ತರ ನೋಡಿ, ಇಲ್ಲೂ ಸೇಮ್ ಅದೇ ತರ ಇದೆ. ಗುರು ಮಾತ್ರ ಸೈಕ್ ಆಗಿದೆ. ಬಾಯ್ ಬಾಯ್.
ಗಾಯ್ಸ್, ನಾವು ಫೈನಲಿ ಆಗಿ ಸಕ್ಸಸ್ ಆಗಿ ಬಂದಿದೀವಿ. ಅಲ್ಲಿ ನೋಡಿ, ಇಲ್ಲಿ ನೋಡಿ ಬಂದ್ರು.
ಬೇರೆಯವ್ರು ಅವರು ಅಂದ್ರೂ ನಮ್ ಗ್ಯಾಂಗ್ ಅಲ್ಲ ಅಂದ್ರೂ
ಹೌದು, ಇಲ್ಲಿ ನೋಡಿ, ಇಲ್ಲಿ ಬಂದಿದೀವಿ. ಬರ್ಲಿ.
ಕಡೆಯಿಂದ ಹೋಗ್ಬೇಕೇನ ಕಳ್ಳ.
ಅವ್ರ ಅಮ್ಮನೇ ಕರ್ಕಂತ.
ಗುರು, ಇಲ್ಲಿ ಮೇಲ್ ಬಂದಾಗ ನಮ್ಮನ್ ಬಿಟ್ರೆ ಯಾರು ಬಂದಿಲ್ಲ. ಮಾಮ್ ಇಲ್ಲೇ ನಾನೇ ಫಸ್ಟ್ ಹತ್ತಿದ್ದು. ಇಲ್ಲಿ ಗಾರ್ಡನು ಹೇಳ್ದ ಇಲ್ಲೆಲ್ಲ ಬೇಡ ಅಂತ ಹೇಳ್ಬಿಟ್ಟು, ಗಾರ್ಡ್ ಹೇಳ್ದ ಬೇಡ ಅಂತೇಳಿ, ಹಂಗಾರು ನಾವು ರಿಸ್ಕ್ ತಗೊಂಡು ಇದನ್ನ ತೋರ್ಸ್ಲೇಬೇಕು ಅಂತೇಳಿ ಮೇಲೆ ಹತ್ತಿದೀವಿ ನೋಡಿ. ನಮ್ಮ ಐಡಿಯಾನ ಎಲ್ಲ ಉಪಯೋಗಿಸ್ತಾ ಇದಾರೆ. ಬರ್ಲಿ, ಪರವಾಗಿಲ್ಲ. ಈ ಜ ಇಂಥ ಜಾಗಗಳನ್ನ ನೋಡ್ಲಿ, ಮೇಲ್ ಬಂದು ಈ ಜಾಗ ನೋಡ್ದು.
ನಮಗೆ
ಬರ್ಬೇಕಾ ಬರ್ಬೇಕಾ ಬರ್ಬೇಕಾ.
ಮುಟ್ಕಂಡ ಕಲ್ಲಿನ ಮೇಲೆ ಕಾಲಿಡ, ಕಲ್ಲಿನ ಮೇಲೆ, ಈ ಕಲ್ಲಿನ ಮೇಲೆ, ಈ ಈ ಕಲ್ಲಿ ಈ ಕಲ್ಲಿನ ಮೇಲೆ ಒಂದಿಡು. ಇಲ್ಲ ಇಲ್ಲ, ಕರೆಕ್ಟ್ ಸೆಂಟ್ರ್ ಗಿಡ ಏನಾಗಲ್ಲ. ನಾನು ಹಂಗೆ ಆಡಿದ್ದು. ಹಾ ಬಿಡ.
ಬಾಯ್ಸ್ ಬಂದ್ಬಿಟ್ಟು ಇವ್ರು ಇವಾಗ ಬರ್ಬೇಕು ಬರ್ಬೇಕು ಬಾ. Okay boys, bye bye bye. Okay bye bye bye.
ಓಕೆ.
ಬೈಸ್, ಇಲ್ಲಿಂದ ಮುಗಿಸ್ಕೊಂಡು ಹೊರಟು. ಹೈಕ್ ಆಗಿತ್ತು ಮಾತ್ರ, ಒಂಥರ ಅಡ್ವೆಂಚರಸ್ ಆಗಿತ್ತು ಮಾತ್ರ. ಹಾ
ಧರ್ಮಸ್ಥಳ ಬಂದ್ರೆ ಕವರ್ ಮಾಡ್ಕೊಂಡು ಹೋಗ್ಬಿಡ್ಬೋದು.
ಹೌದು, ಮಾಡ್ಬೋದು.
ಧರ್ಮಸ್ಥಳಕ್ಕೆ ಬಂದು ಹಂಗೆ ಹೋಗ್ತಾರಲ್ಲ, ಧರ್ಮಸ್ಥಳ ಸೂರ್ಯನ ದೇವಸ್ಥಾನ ಬಂದು ಹೋಗ್ತಾರಲ್ಲ, ಸೂರ್ಯನ ದೇವಸ್ಥಾನ ಇಲ್ಲಿ ಹದಿನೈದು ಕಿಲೋಮೀಟ್ರ್ ಆರಾಮ ಬಂದ್ಬಿಡ್ಬೋದು.
ಹಾಂ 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 ಅಷ್ಟೇ ಬಂದು ಹೌದು ಹೌದು. ಬನ್ನಿ, ನಮ್ಮ ಗಾಡಿ ಹತ್ರ ಹೋಗೋಣ ಇವಾಗ.